ಈ ಹುಡುಗಿ ಎಲ್ಲೋದ? ಸಂತೆಗೆ ಹೋಗ್ಬೇಕಿತ್ತು, ಒಂಚೂರು ಕುರಿ ತವಿರ್ಲಿ ಅಂದರೆ. ಮಂಜ, ಲೇ ಮಂಜ, ಬಾರೋ ಇಲ್ಲಿ.
ಏನ್ ತಾತ ಕರ್ದೆ?
ಅಲ್ಲ ಅಪ್ಪಯ್ಯ, ಬೆಳಿಗ್ಗೆ ಹೋದನ್ ಸಾಯಂಕಾಲ ಬರ್ತೀಯ? ಆ ಮಂಜ ಮಂಜ ಅಂತ ಕರೆದು ಕರೆದು ಸಾಕಾಗ್ತೈತೆ. ಹಾಂ, ಎಲ್ಲಿಗೆ ಹೋಗ್ತೀಯ ಹಂಗೆ?
ಅಯ್ಯೋ ತಾತ, ಇವಾಗ ಸ್ಕೂಲ್ಗೆಲ್ಲ ರಜಾ ಕೊಟ್ಟವ್ರಲ್ಲ, ಅದಕ್ಕೆ ಆಟ ಆಡಕ್ಕೆ ಹೋಗ್ತೀನಿ ಹುಡುಗರ ಜೊತೆ.
ಏನು ಹುಡುಗ್ರ ಏನೋ. ಹ್ಞೂ ಸರಿ, ನಂಗೆ ಒಂದು ಸ್ವಲ್ಪ ಸಂತೆನಾಗ ಕೆಲಸ ಐತೆ, ಸಂತೆಗೆ ಹೋಗ್ಬಿಟ್ಟು ಬರ್ತೀನಿ. ಅಲ್ಲಿ ತನಕ ಕುರಿ ಮರಿ ಹತ್ರ ಇರು ಆಯ್ತಾ? ಯಾರನ್ನ ಹೊತ್ಕೊಂಡು ಹೋಗ್ಬಿಟ್ಟಾರು.
ಏ ತಾತ, ಆ ಕುರಿ ಮರಿ ಯಾರು ಹೊತ್ಕೊಂಡಿರ್ತಾರೆ ತಾತ?
ಲೇ ಅಪ್ಪಯ್ಯ, ಹೇಳಿದ್ ಕೇಳು. ಹಾಂ, ಇವಾಗ ಹೊಸ್ದೋಡ್ಕ್ ಬೇರೆ ಬರ್ತೈತೆ, ಯಾವ್ದಾನ ಬಿಟ್ಟು ಸಿಗ್ತೈತೇನೋ ಅಂತ ಕಾಯ್ತಾ ಇರ್ತಾರೆ. ಇಲ್ಲ ಅದೇ ತಪ್ಪಿಸ್ಕೊಂಡು ಓಡೋಗ್ಬಿಡ್ತೈತೆ, ಏನು ಮಾಡೋದು ಅವಾಗ?
ಹ್ಞೂ ಸರಿ ಬಿಡು, ಆಯಿತು. ಹ್ಞೂ ನೋಡ್ಕೊಂತೀನಿ ಬಿಡು. ಓ ಏನು ಅಜ್ಜ ಮೊಮ್ಮಗನ ಮಾತುಕತೆ ಬೇಜಾನ್ ನಡೀತೈತೆ, ಏನು ಸಮಾಚಾರ? ಅಜ್ಜೆ, ಈ ತಾತ ಸಂತೆಗೆ ಹೋಗ್ಬೇಕಂತೆ, ಅದಕ್ಕೆ ಕುರಿ ಮರಿ ಹತ್ರ ಇರು ಅಂದೆ. ಯಾರು ಹೊತ್ಕೊಂಡು ಹೋಗ್ತಾರೆ ತಾತ ಅಂದರೆ ಹೊಸ್ದೊಡ್ಕಲ್ಲ ಯಾರನ್ನ ಹೊತ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳ್ತೈತೆ, ಅದಕ್ಕೆ ಕುರಿ ಕಾಯ್ಬೇಕಂತೆ ನಾನು. ಏನಕ್ಕಯ್ಯ ಸಂತೆಗೆ ಹೋಗೋದು ನೀನು ಇವಾಗ?
ಏ ಆ ಮಾದಪ್ಪನ್ಗ ಹೊಸ್ದೊಡ್ಕ ಎರಡು ಕುರಿ ಮರಿ ಬೇಕಂತೆ, ಅದಕ್ಕೆ ಬಾರಂಗಪ್ಪ ಅಂತ ಕರೆದ, ಅದಕ್ಕೆ ಹೋಗ್ತಾ ಇದ್ದೀನಿ. ಹ್ಞೂ, ಬೇಗ ಬಂದ್ಬಿಡ್ತೀನಿ ಮಧ್ಯಾಹ್ನದ ಪಟ್ಟಣಕ್ಕೆ.
ನೀನು ನಮ್ಮನೆ ಕೆಲಸನೇ ಬೇಜಾನ್ ಬಿದ್ದೈತೆ, ಅವ್ರವ್ರನ್ನೆಲ್ಲ ಉದ್ಧಾರ ಮಾಡಕ್ ಹೋಗ್ತೀಯಲ್ಲ.
ಲೇ, ಒಂದು ಹಳ್ಳಿ ಒಂದು ಊರು ಅನ್ನೋದು ಏನಕ್ಕಾಗುತ್ತೆ ಹೇಳು? ಹಾಂ, ಪಾಪ ಆಯಪ್ಪನ ನಾನು ಏನನ್ನ ಕರೆದ್ರೆ ಬರ್ತಾನೆ. ಹ್ಞೂ, ನಾನು ಹೋಗ್ಬೇಕು ತಾನೆ ಆಯಪ್ಪನ ಕರೆದಾಗ.
ಏನ್ ಮಾಡ್ತೀಯ ಮಾಡು. ಹ್ಞೂ, ಮನೆನಾಗೆ ಎಷ್ಟೊಂದು ಕೆಲಸ ಐತೆ, ಯಾವಾಗೂ ಕಂಡವ್ರ ಮನೆ ಉದ್ಧಾರ ಮಾಡಕ್ಕೆ ಹೋಗ್ತೀಯ. ಏ ಅಜಯ್, ಹೋಗ್ಬಿಟ್ಟು ಬರ್ಲಿ ಬಿಡು, ಅದು ಯಾಕೆ ಹಂಗೆ ಬೈತಿ ಯಾವಾಗೂ ತಾತನ? ಹ್ಞೂ, ನೀನು ಖಾಲಿ ಇದೆಯಾ ತಾನೆ, ನೋಡ್ಕೊಳಣ ಬಿಡು ಇಬ್ರು.
ಅಪ್ಪಯ್ಯ, ಊರ್ಲ್ ಹಾಕಿದ್ದೀನಿ, ಕುರಿ ಮರಿ ಮೇಯ್ಸ್ಕೊಂಡು ಹಂಗೆ ನೋಡ್ಕೊಂಡು ಇರಪ್ಪಯ್ಯ, ನಾನು ಹೋಗ್ಬಿಟ್ಟು ಬರ್ತೀನಿ ಬೇಗ.
ಹ್ಞೂ ಸರಿ ತಾತ, ಹೋಗ್ಬಿಟ್ಟು ಬಾ. ಆದರೆ ನಂಗೆ ಬರ್ಬೇಕಾದ್ರೆ ಏನೋ ತಿಂಡಿ ತರಬೇಕು ಆಯ್ತಾ?
ಹ್ಞೂ, ತತ್ತೀನಿ ಬಿಡು ಅಪ್ಪಯ್ಯ.
ಸರಿ, ನೀನು ಹೋಗ್ಬಿಟ್ಟು ಬಾ. ಅಜಯ್, ನಾನು ಒಂದು ಸ್ವಲ್ಪ ಆಟ ಆಡ್ಕೊಂಬತ್ತೀನಿ, ನೀನು ಕುರಿ ಮರಿ ತವ ಇರ್ತೀಯಾ? ಓಹೋ ಲೇ, ನಾನು ಕುರಿ ಮತ್ರಿ ಹತ್ರ ಇರ್ಬೇಕೇನೋ? ಹಾಂ, ದೊಡ್ಡದಾಗಿ ಹೇಳ್ದೆ ನಿಮ್ಮ ತಾತನ್ಕ ನಾನೇ ನೋಡ್ಕೊಂತೀನಿ ಅಂತ. ನೀನೇ ಹೋಗಿ ಕುರಿ ಮರಿ ಹತ್ರ ಇರು, ನಾನು ಒಳಗಡೆ ಕೆಲಸ ಐತೆ ಬೇಜಾನು, ನಾನು ಹೋಗ್ತೀನಿ. ಏ ಅಜಯ್, ಎಲ್ಲ ಅಮ್ಮ ಮಾಡ್ಕೊಂತೈತಾರ, ನೀನು ಇರಜ್ಜಿ ಕುರಿ ಮರಿ ಹತ್ರ. ಏ ನಾನು ಇರಲ್ಲ, ನಂಗೆ ಒಳಗಡೆ ಕೆಲಸ ಐತೆ, ನೀನು ಬೇಕಾದ್ರೆ ಹೋಗಿರೋಗು, ನಿಮ್ಮ ತಾತನ ಹೇಳಿ ಕಳ್ಸಿದ್ಯಾ ತಾನೆ ನಾನು ನೋಡ್ಕೊಂತೀನಿ ಅಂತ, ಹೋಗು ಸುಮ್ಮನೆ. ಏ ಏನು ಅಜ್ಜಿ ತಾತನಪ್ಪ, ಏನು ಮಾಡ್ತಿ ಏನು, ಯಾವಾಗೂ ನಂಗೆ ಹೇಳ್ತಾರೆ ಕೆಲಸಗಳು. ನಾನೊಂದು ಸ್ವಲ್ಪ ಆಟ ಆಡೋಣ ಅಂದರೆ ನಂಗೆ ಅದಕ್ಕೂ ಇಲ್ಲ ನೆಮ್ಮದಿ. ಕುರಿ ಮರಿ ಕುರಿ ಮರಿ ಬಂದೇನು. ಓ ಪರವಾಗಿಲ್ಲ, ನಮ್ಮ ತಾತನ ಹುಲ್ಲು ತಂದು ಹಾಕ್ಬಿಟ್ಟವನೇ, ನಂಗಿನ್ನೇನು ಕೆಲಸ ಇಲ್ಲ. ನಮ್ಮ ತಾತನ ಬರೋ ಮುಂಟ ಇಲ್ಲೇ ಕುತ್ಕೊಂಡ್ರೆ ಆಯ್ತು. ಕುರಿ, ಓ ಕುರಿ ಮರಿ, ಅಯ್ಯೋ ನೀನು ಎಷ್ಟು ದಿನ ಇರ್ತೀಯ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ದಿನ ಇರ್ತೀಯ ಅಷ್ಟೇ ಬಿಡು. ಆಮೇಲೆ ಬಿರಿಯಾನಿ ಮಾಡ್ತಾಳೆ ನಮ್ಮಮ್ಮ, ಆಮೇಲೆ ಸಾಂಬಾರು ಮಾಡ್ತಾಳೆ, ಎಲ್ಲ ಮಾಡ್ಕೊಂಡು ತಿನ್ನೋದೆ. ಲೇ ಮಂಜ, ಅದ್ಯಾಕೋ ಆಟ ಆಡಕ್ ಬರ್ತೀನಿ ಅಂತ ಹೇಳ್ಬಿಟ್ಟು ಈ ಕುರಿ ಮರಿ ಜೊತೆ ಮಾತಾಡ್ಕೊಂಡು ನಿಂತಿದೀಯಾ? ಓ ಪ್ರದಿ, ನೀನ್ ಬಂದೇನೋ ಇಲ್ಕ? ನಮ್ಮ ತಾತ ಎಲ್ಲೋ ಸಂತೆಗೆ ಹೋಗೈತೆ, ಕುರಿ ಮರಿ ನೋಡ್ಕೊ ನಾನು ಬರಮುಂಟ ಅಂದೈತೆ, ತಿಂಡಿ ತಗೊಂಬಂದು ಕೊಡ್ತೀನಿ ಅಂತ, ಅದಕ್ಕೆ ಕುರಿ ಮರಿ ಜೊತೆ ಮಾತಾಡ್ತಾ ಇದ್ದೆ. ಏಯ್ ಬಾರಲ್ಲಿ ಆಟ ಆಡೋಣ, ಕುರಿ ಮರಿ ಎಲ್ಲೂ ಹೋಗಲ್ಲ, ಅಲ್ಲೇ ಕಟ್ಟಾಕೋರೆಲ್ಲ ಇರ್ತೈತೆ ಮೇವು ತಿನ್ಕೊಂಡು. ಹ್ಞೂ ನಾನು ಬರಲ್ಲಪ್ಪ, ಆಮೇಲೆ ತಪ್ಪಿಸ್ಕೊಂಡು ಹೋಗ್ಬಿಟ್ರೆ ಇಲ್ಲ ಯಾರನ್ನ ಓದ್ಕೊಂಡು ಹೋಗ್ಬಿಟ್ರೆ ನಮ್ಮ ತಾತ ನನ್ನ ಅಷ್ಟೇ ಸಾಯ್ಸಾಕ್ತಾನೆ. ಏ ಬಾರಲ್ಲೋ, ಮನೆ ಹಿಂದೆ ಕಟ್ಟಾಕಿರೋದು ಯಾರಿಗೆ ಎತ್ಕೊಳಲ್ಲ, ಯಾರು ಮುಟ್ಟಲ್ಲ. ಹ್ಞೂ ನಾನು ಬರಲ್ಲ ಅಂತ ಹೇಳಿದ್ ತಾನೆ, ನಾನು ನಾಳೆ ಬರ್ತೀನಿ ಆಟ ಆಡೋಕ್ಕೆ. ಇವಾಗ ಬೇಕಾದ್ರೆ ನೀನು ಹೋಗಿ ಆಟ ಆಡ್ಕೋ. ಲೋ ಪ್ರದಿ, ನನ್ನ ಮನೆ ಕುರಿ ಮರಿ ಹೋಗ್ತೈತ ಬಿಚ್ಕೊಂಡು. ಲೇ ಮಂಜ ಹೋಗ್ತೈತೋ, ಓಡ ಓಡ ಓಡ. ಲೇ ಪ್ರದಿ ನಡಿಯೋ, ನಮ್ಮ ತಾತನ ನನ್ನ ಸಾಯ್ಸಾಕ್ತಾನೆ, ನಡಿಯೋ ಬೇಗ. ಲೇ ಓಡ ಓಡ ಬೇಗ ಓಡ. ಲೋ ಪ್ರದಿ ನೋಡ, ಇಲ್ಲಿ ಬಂದು ನಿಂತೈತಲ್ಲ ಈ ಕುರಿ ಮರಿ. ಐಸಪ್ಪ, ನಂಗೂ ಓಡಿ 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 ಸಾಕಾಯ್ತು, ಹಿಡಿಯೋ ಹಿಡಿಯೋ ಬೇಗ. ಲೋ ಬೇಗ ಹೋಗಲೋ, ಹಿಡಿಯಲೋ. ಏ ಹಿಡಿಯಕಲ್ ಸಿಗ್ತಾ ಇಲ್ಲ ಇರ. ಆ ಕುರಿನಲ್ಲಿ ಬಿರಿಯಾನಿ ಮಾಡ್ಸ್ಕೊಂಡ್ ತಿನ್ನೋಣ ಅನ್ಕೊಂಡಿದ್ದೆ, ನಮ್ಮ ತಾತನೇನ ಈ ಕುರಿ ಮರಿ ಕಳ್ದೋಗಿರೋದೇನಾರ ಗೊತ್ತಾದ್ರೆ ನನ್ನೇ ಕುಯ್ದ್ಬಿಟ್ಟು ಬಿರಿಯಾನಿ ಮಾಡ್ಬಿಡ್ತಾನೆ. ಓ ಯಪ್ಪ, ಇಲ್ಲೇ ಐತೆ ನೋಡು. ನಾನು ಇವ್ರ ಮನೆ ಹತ್ರಕ್ಕೆ ಬಂದಿದ್ದಕ್ಕೆ ಇವ್ರ ಮನೆ ಕುರಿ ಮರಿ ಹುಡ್ಕೊಂಡು ಓಡೋದಾಗೈತೆ. ಏ ಹಿಡಿಯೋ ಪ್ರತಿ, ಹಿಡಿಯೋ ಪ್ರತಿ, ನಮ್ಮ ತಾತನ್ ಗೊತ್ತಾದ್ರೆ ನನ್ ಸಾಯ್ಸಾಕ್ತಾನೆ, ಬೇಗ ಹಿಡಿಯೋ ಪ್ರತಿ. ಲೇ ಅದು ಹಿಡಿಯಕ್ಕೆ ಕೈಗೆ ಸಿಗ್ತೈತೆ, ನಾವು ಮುಚ್ಕೊಂಡ್ ಬಾರಲ್ಲೇ ಓಡಿ. ಸಪ್ಪ ಹಂಗು ಹಿಂಗು ಹಿಡಿದ್ವಿ ಕುರಿ ಮರಿನ. ಲೋ ಮಂಜ, ನಿನ್ ಮನೆಗೆ ಬಂದಿದ್ದಕ್ಕೆ ನಂಗೆ ಒಳ್ಳೆ ಕೆಲಸ ಆಯ್ತಾ ಇವತ್ತು. ಲೋ ಪ್ರದಿ ಸುಮ್ನಿರೋ, ಹ್ಞೂ ಈ ಕುರಿ ಏನಾನ ಕಳ್ದೋಗಿದ್ದಿದ್ರೆ ನಮ್ಮ ತಾತ ಅಷ್ಟೇ ನಾನು ಬಡ್ದು ಬಾಯಿಗೆ ಹಾಕೊಂಡಿರೋನು. ನಾನೇ ನಮ್ಮ ತಾತನ ನೋಡ್ಕೊಂತೀನಿ ಹೋಗ್ತಾತ ಅಂತ ಹೇಳಿ ದೊಡ್ಡದಾಗಿ ಕಳಿಸ್ಬಿಟ್ಟೆ. ಅಯ್ಯೋ ಶಿವನೇ, ಇವತ್ತು ಜೀವಕ್ಕೆ ಬಾಯಿ ಬಾಯಿಗೆ ಬಂದಿತ್ತು. ಹ್ಞೂ ನೋಡು ಮಂಜ, ಹ್ಞೂ ನಾನು ಕುರಿ ಇಷ್ಟು ಕಷ್ಟಪಟ್ಟು ಹಿಡ್ದಿದ್ದೀನಿ. ಹ್ಞೂ ಹೊಸ್ದೊಡಕ್ ದಿನ ನಂಗೂ ಬಿರಿಯಾನಿ ಹಾಕ್ಸ್ಬೇಕು ಹೇಳ್ದಲ್ಲ ನಮ್ಮಮ್ಮನ ಬಿರಿಯಾನಿ ಮಾಡ್ತಾಳೆ ಕುರಿದು ಅಂತ. ಹ್ಞೂ ನನ್ನ ಕರ್ದು ಹಾಕ್ಬೇಕು ಆಯ್ತಾ? ಅಯ್ಯೋ ಬಾರ ಪ್ರದಿ, ಹಾಕ್ತೀನಿ. ಹ್ಞೂ ಅದಕ್ಕೇನು, ಹ್ಞೂ ನಮ್ಮ ಅಜ್ಜಿ ಕೇಳ್ತೀನಿ, ಅಜ್ಜಿ ಪ್ರದಿನೂ ಕರಿತೀನಿ ಅಂತ, ಅದೇನು ಬೇಡ ಅನ್ನಲ್ಲ. ಹ್ಞೂ ನೀನು ಬರಂತೆ ಬಿಡು. ಸರಿ ನಡಿಯ ಪ್ರದಿ, ತಿರ್ಗಾ ಎಲ್ಲನ ತಪ್ಪಿಸ್ಕೊಂಬಿಟ್ಟಾತು. ನಮ್ಮ ಅಜ್ಜಿ ಬರೋ ತನಕ ಅಲ್ಲೇ ಇಬ್ರು ಹುಲ್ಲು ಹಾಕೊಂಡು ಮೇಯ್ಸ್ಕೊಂಡು ಕುತ್ಕೊಂಡಿರೋಣ. ಹ್ಞೂ ಸರಿ ನೋಡಿ ಆಯ್ತು. ಲೋ ಪ್ರದಿ, ಇಲ್ಲೇ ಕುತ್ಕೊಳ್ಳೋಣ ಕಣ ನಮ್ಮ ತಾತ ಬರೋ ತನಕ. ಹ್ಞೂ ಆಮೇಲೆ ನಾವೆಲ್ಲರ ಹೋಗಿ ಇದರೆಲ್ಲ ತಪ್ಪಿಸ್ಕೊಂಡು ಹೋದ್ರೆ ಅಷ್ಟೇ, ನಮ್ಮ ತಾತ ನಮ್ಮನ್ನು ಸುಮ್ಮನೆ ಬಿಡಲ್ಲ. ಹ್ಞೂ ಸರಿ ಬಿಡು, ಇಲ್ಲೇ ನಾನು ಆಟ ಆಡೋಣ. ಏ ನಾವಿಬ್ರು ಏನು ಆಟ ಆಡೋಕ್ಕಾತೈತ ಪ್ರದಿ, ಹ್ಞೂ ಸುಮ್ಮನೆ ಕೂತಿರೋಣ ಬಿಡು, ಆಮೇಲೆ ಆಟ ಆಡೋಣ. ಓ ಏನ ಮಂಜ, ಪ್ರದೀಪನ ಜೊತೆಗೆ ಹಾಕೊಂಬಿಟ್ಟಿದ್ಯಾ? ಎಲ್ಕೋಗಿದ್ರಿ? ಅವಾಗೆ ಬಂದು ನೋಡಿದೆ, ಕುರಿನೂ ಇರಿಲ್ಲ ನೀವು ಇರಿಲ್ಲ. ಅಜಯ್, ಆ ಕುರಿ ಕಳ್ದೋಗಿತ್ತು ಅಜಯ್, ತಪ್ಪಿಸ್ಕೊಂಡು ತಾತ ಹೆಂಗ್ ಕೊಟ್ಟಿದ್ನೇನೋ ತಪ್ಪಿಸ್ಕೊಂಡು ಹೋಗ್ಬಿಟ್ಟಿತ್ತು. ಆಮೇಲೆ ನಾನು ಪ್ರದಿ ಹೋಗಿ ಹಿಡ್ಕೊಂಬಂದ್ರಿ. ಅಯ್ಯೋ ನಿನ್ ಪಾಸ್ಕುಲ, ಏನನ ಕಳ್ದೋಗಿದ್ರೆ ಏನೋ ಗತಿ ಇವತ್ತು. ನಮ್ಮ ತಾಯಿ ನಿಮ್ಮ ತಾತನ ನಮ್ಮನ್ನು ಸುಮ್ಮನೆ ಬಿಟ್ಟಿರೋಣೇನೋ. ಹ್ಞೂನಜಯ್, ಅದಕ್ಕೆ ನಾನು ಪ್ರದಿ ಎಷ್ಟು ದೂರ ಓಡಿದ್ವಿ ಗೊತ್ತಾ? ಊರಾಚೆ ಹೋಗಿ ತೆಂಗಿನ ತೋಟದಲ್ಲಿತ್ತು. ಹ್ಞೂ ಅಲ್ಲಿ ಗಂಟ ಓಡಿ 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 ಹೋಗಿ ಹಿಡ್ಕೊಂಬಂದ್ರಿ. ಹ್ಞೂ ಲಕ್ಷ್ಮಜ್ಜಿ, ನಾನು ಎಷ್ಟು ಓಡಿದೀನಿ ಗೊತ್ತಾ? ಹ್ಞೂ ಮತ್ತೆ ಇವಾಗ ಹೇಳಿದ್ದೀನಿ, ಹೊಸ್ದೊಡಕ್ ದಿನ ನಂಗೂ ಬಿರಿಯಾನಿ ಹಾಕ್ಬೇಕು. ಅಯ್ಯೋ ಹಾಕ್ತೀನಿ ಬಿಡು, ಅದೇನು ಬಂಗಾರನೇನೋ, ಬಾರೋ ನೀನು. ನಾನು ಹೇಳಿಲ್ಲೇನೋ ಪ್ರತಿ, ನಮ್ಮ ಅಜ್ಜಿ ಏನು ಮಾತಾಡಲ್ಲ ಏನು ಬೈಯಲ್ಲ ಅಂತ, ಹಾಕ್ತೀರಿ ಬಾರೋ.
ಅಜಯ್, ನಾವಿಬ್ರು ಆಟ ಆಡಕ್ ಹೋಗ್ತಿರೋ, ಒಂಚೂರು ಕುರಿ ಮರಿ ಹತ್ರ ಇರು ಬಾ ಅಜಯ್. ಏ ಆಗಲ್ಲ ಅಪ್ಪಯ್ಯ, ಹ್ಞೂ ನನ್ನ ಕೈಲಿ ಆಗಲ್ಲ ಬಿಸಿಲಲ್ಲಿ ಇರೋಕೆ. ಬೇಕಾದ್ರೆ ಇರು, ಬ್ಯಾಡ್ದವ್ರು ಬಿಡು. ನಿಮ್ಮ ತಾತ ನಿನ್ಗೆ ತಾನೇ ಹೇಳಿರೋದು ಕೆಲಸ, ನೀನು ನನ್ಗೇನು ಹೇಳೋದು? ನಿನ್ ಕೆ ನಿನ್ಗೆ ಹೇಳಿರೋ ಕೆಲಸ ನೀನೇ ಮಾಡಬೇಕು. ನನಗೆ ಬಟ್ಟೆಗಳವೆ ತೊಳೆಯೋವು, ನಾನು ಹೋಗ್ತೀನಿ. ನೋಡ ಪ್ರದಿ, ಅಜ್ಜಿ ಯಾವಾಗೂ ಹಿಂಗೆ ಮಾಡ್ತೈತೆ. ಅಯ್ಯೋ, ನಾನು ಆಟ ಆಡೋದು ಯಾವಾಗ ಹೇಳು? ಏ ಆಟ ಆಡೋದಿರ್ಲಿ, ಮೊದಲು ರಜೆ ಕೊಟ್ಟಿರೋದು ಹೋಮ್ವರ್ಕ್ ಮುಗಿಸು, ಇಲ್ಲಾಂದ್ರೆ ಮಿಸ್ ಗೊತ್ತಲ್ಲ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಹೆಂಗ್ ಹೊಡಿತಾರೆ ಅಂತ. ಹ್ಞೂ, ಸಾಯಂಕಾಲದ ಹೊತ್ತು ಅದೇ ಕೆಲಸ ಮಾಡ್ತೀನಿ, ದಿನ ಸ್ವಲ್ಪ ಸ್ವಲ್ಪ ಬರಿತೀನಿ. ಸರಿ ಬಾ, ನಮ್ಮ ತಾತ ಬರೋ ತನಕ ಇಲ್ಲೇ ಕುತ್ಕೊಂಡು ಆಟ ಆಡ್ಕಣ.